ನಮಸ್ಕಾರ ವೀಕ್ಷಕರೇ, ರೇಷನ್ ಕಾರ್ಡ್ಗಳು ಯಾರ ಹತ್ರ ಇದ್ರೆ ಅದು BPL ಆಗಿರ್ಲಿ, APL ರೇಷನ್ ಕಾರ್ಡ್ ಆಗಿರ್ಲಿ, ಸೊ ಈ ಎರಡೂ ರೇಷನ್ ಕಾರ್ಡ್ ಗಳಿಗೆ ಈಗ ನೀವು ಗೃಹಲಕ್ಷ್ಮಿ ಪಡಿತಾ ಇದ್ರಿ, ಅನ್ನಭಾಗ್ಯ ಯೋಜನೆ ಪಡಿತಾ ಇದ್ರಿ, ಸೊ ಉಳಿದ ಯಾವ ಸ್ಕೀಮ್ಸ್ ಗಳನ್ನು ಕೂಡ ಪಡಿತಾ ಇದ್ರೆ ಡೆಫಿನೆಟ್ಲಿ ಈ ಕೆಲಸ ಮಾಡ್ಲಿಲ್ಲ ಅಂದ್ರೆ ಸೀರಿಯಸ್ ಆಗಿ ಕ್ಲಿಯರ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಈ ಒಂದು ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ 100% ರದ್ದಾಗತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ಇದು, ಕೇಂದ್ರ ಸರ್ಕಾರನು ಕೂಡ ಹೇಳಿರುವಂತದ್ದು, ರಾಜ್ಯ ಸರ್ಕಾರ ಕೂಡ ಹೇಳಿರುವಂತದ್ದು ಅಂತ ಅನ್ಕೊಂಡ್ಬಿಡಿ. ಯಾಕಂದ್ರೆ ಬಹಳ ಸೀರಿಯಸ್ ಮ್ಯಾಟ್ರು. ಸೊ ಪ್ರತಿಯೊಬ್ಬರು ಕೂಡ ಪಾಲಿಸ್ಬೇಕಂತ ಹೇಳಿದ್ದಾರೆ. ಸಾಕಷ್ಟು ರೂಲ್ಸ್ ಗಳನ್ನ ತಂದ್ಬಿಟ್ಟು ಈಗಾಗಲೇ ರೇಷನ್ ಕಾರ್ಡ್ಗಳು ರದ್ದು ಮಾಡಿರುವಂತದ್ದು ಗೊತ್ತಿರುವಂತಹ ವಿಷಯ. ಸೊ ಹೀಗಾಗಿ ಇದನ್ನು ಕೂಡ ನೀವು ಪಾಲಿಸ್ಲೇಬೇಕು. ಹೊಸದೇನಿಲ್ಲ, ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರ್ಬೇಕು ಸ್ವಲ್ಪ ಜನರಿಗೆ, ಆದ್ರೆ ಪಾಲಿಸ್ಬೇಕು, ಪ್ರತಿಯೊಬ್ಬರು ಕೂಡ ಪಾಲಿಸ್ಬೇಕು. ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ ಅಂತ ಹೇಳಿದರೆ, ರದ್ದಾದ್ರೆ ಯಾವ ಸ್ಕೀಮ್ಸ್ ಗಳು ಒಂದು ಹಣ ಕೂಡ ಸಿಗೋದಿಲ್ಲ. ಗೃಹಲಕ್ಷ್ಮಿ, ಅನ್ನಭಾಗ್ಯ ಅಷ್ಟೇ ಅಲ್ಲ, ಬೇರೆ ಯಾವ ಸ್ಕೀಮ್ಸ್ ಗಳಲ್ಲಿ ಕೂಡ ನಿಮಗೆ ಪಾಲು ಸಿಗೋದಿಲ್ಲ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಅದನ್ನ ನೋಡ್ಕೊಂಡು ನೀವು ಸರಿಪಡಿಸ್ಕೊಳ್ಬಹುದು. ಈಗ ನೋಡಿ, ಈ ಒಂದು ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ಏನ್ ಮಾಡ್ಬೇಕು? ನಿಮ್ಮ ರೇಷನ್ ಕಾರ್ಡ್ ನಿಮ್ಮ ಹತ್ರನೇ ಇರ್ಬೇಕು, ಎಲ್ಲ ಯೋಜನೆಗಳು ಸಿಗ್ಬೇಕು ಅನ್ನುವಂಥದ್ದಾದ್ರೆ ನೀವು ಒಂದ್ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇಲ್ಲಿ ಕೇಳಿ, ಒಂದು ಎಕ್ಸಾಂಪಲ್ ಸಮೇತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ನೋಡಿ, ಆ ರೇಷನ್ ಕಾರ್ಡ್ ನಲ್ಲಿರುವಂತಹ ಸದಸ್ಯರು ಕೂಡ ಇದನ್ನ ನೋಡ್ಲೇಬೇಕಾಗಿರುವಂತದ್ದು. ಮುಖ್ಯಸ್ಥೆ ಅಷ್ಟೇ ಅಲ್ಲ, ಸೊ ಪ್ರತಿಯೊಬ್ರು ಕೂಡ ನಿಮ್ಮ ಮನೆಯಲ್ಲಿ ರೇಷನ್ ಇದೆ ಅಂದ್ರೆ ರೇಷನ್ ಕಾರ್ಡ್, ರೇಷನ್ ಸಿಗ್ತಾ ಇದೆ ಅಂದ್ರೆ ರೇಷನ್ ಕಾರ್ಡ್ ಇದೆ ಅಂದ್ರೆ ಪ್ರತಿಯೊಬ್ರು ಕೂಡ ತಿಳ್ಕೊಳ್ಳೇಬೇಕು. ಇಲ್ಲಿ ಕೇಳಿ ಗಮನ ಕೊಟ್ಟು, ನೀವು ಈಗಾಗಲೇ ರೇಷನ್ ಅಕ್ಕಿಯನ್ನ ಪಡಿತಾ ಇದ್ದೀರಿ. ಅದೇ ರೀತಿಯಾಗಿ ರೇಷನ್ ಅಕ್ಕಿಯ ಬದಲಾಗಿ 5 ಕೆಜಿ ಅಕ್ಕಿಯ ಬದಲಾಗಿ ಹಣ ಕೂಡ ಪಡಿತಾ ಇದ್ರಿ 170 ರೂಪಾಯಿದಂತೆ. ಸೊ ಒಬ್ಬ ವ್ಯಕ್ತಿಗೆ 170 ರೂಪಾಯಿದಂತೆ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ, ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿರ್ತೀರಿ ಸೊ ಅದರ ಆಧಾರದ ಮೇಲೆ ನಿಮ್ಗೆ ಹಣ ಸಿಗ್ತಾ ಇರತ್ತೆ. ಸೊ ಹೀಗಾಗಿ ನೀವು ಏನ್ ಮಾಡ್ತಾ ಇದ್ರಿ, ಈಗ ನೀವು ಬಹಳಷ್ಟು ಜನರ ಮನೆಯಲ್ಲಿ ಸದಸ್ಯರು ತೀರಿ ಹೋಗಿದ್ರು ಸಹಿತ ಏನ್ ಮಾಡ್ತಾ ಇದ್ರಿ, ರೇಷನ್ ಅನ್ನ ತೆಗೆದುಕೊಳ್ತಾ ಇದ್ರಿ ಅವ್ರ ಹೆಸರಲ್ಲೇ, ಮತ್ತೆ ಅವ್ರ ಹೆಸರಲ್ಲೇ ಹಣವನ್ನ ಪಡಿತಾ ಇದ್ರಿ, ಮತ್ತೆ ಅವ್ರ ಹೆಸರಲ್ಲೇ ಪಿಂಚಣಿಯನ್ನ ಪಡಿತಾ ಇದ್ರಿ. ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದಾವೆ. ನೀವು ಅನ್ಕೊಳ್ಬಹುದು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಆದ್ರೆ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದಾವೆ. ಹೀಗಾಗಿ ನೀವ್ ಏನ್ ಮಾಡ್ಬೇಕು, ಬಹಳಷ್ಟು ಜನ ಈ ರೀತಿ ಪ್ರಕರಣಗಳ ದಾಖಲೆ ಆಗಿ ರೇಷನ್ ಕಾರ್ಡ್ಗಳು ರದ್ದಾಗಿದೆ. ಆಲ್ಮೋಸ್ಟ್ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿರುವಂತದ್ದು ಸದ್ಯದಲ್ಲಿ ನಿಮಗೆ. ಈಗ ನೋಡಿ, ಎಕ್ಸಾಂಪಲ್ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ನೋಡಿ, ಮನೆಯಲ್ಲಿ ಸದಸ್ಯರು ತೀರಿ ಹೋಗಿರ್ತಾರೆ, ಆದ್ರೂ ಸಹಿತ ಅವ್ರು ಇನ್ನೂ ಬದುಕಿದಾರ ಅಂತ ಹೇಳ್ಬಿಟ್ಟು ಅವ್ರದ್ದೇನು ಡೆತ್ ಸರ್ಟಿಫಿಕೇಟ್ ಇದನ್ನ ಮಾಡಲ್ದೆ ಡೈರೆಕ್ಟ್ ಆಗಿ ಅವ್ರ ಹೆಸರಲ್ಲಿ ಇನ್ನೂ 5 ಕೆಜಿ ಅಕ್ಕಿನೇ ಪಡಿತಾ ಇದಾರೆ, ಅವ್ರಿಗೆ ಹೆಸರಲ್ಲಿ 5 ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನೇ ಪಡಿತಾ ಇದಾರೆ. ಈ ರೀತಿ ತಗೋತಾನೆ ಹೋಗ್ತಾ ಇದಾರೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಕ್ಲಿಯರ್ ಆಗಿ ತಿಳಿತಾ ಇಲ್ಲ. ಸೊ ಹೀಗಾಗಿ ಒಂದ್ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಏನಪ್ಪಾ ಅಂತ ಹೇಳಿದಾರೆ ಅಂದ್ರೆ, ಈ KYC ಮಾಡಿಸ್ಕೊಳ್ಳಿ, ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈಗ ನಿಮ್ಗೆ ಗೊತ್ತಾಗತ್ತೆ, ಈಗ ನೋಡಿ, ನ್ಯಾಯಬೆಲೆ ಅಂಗಡಿಗೆ ಹೋದ್ರೆ ಈ KYC ಮಾಡಿಸ್ಲಿಕ್ಕೆ ಹೋದ್ರೆ ಯಾರು ಸದಸ್ಯರು ಜೀವಂತ ಇರ್ತೀರಿ ಸೊ ಅವರಷ್ಟೇ ಹೋಗ್ಬೇಕಾಗತ್ತೆ, ಉಳಿದವರು ತೀರಿ ಹೋಗಿದವ್ರು ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಯಾರು ಈ KYC ಮಾಡಿಸಿರಲ್ಲ ಅವರನ್ನ ಹೆಸರನ್ನ ತೆಗೆದಾಕ್ಬಿಡ್ತಾರೆ.
ಅಥವಾ ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡ್ತಾರೆ. ನೀವೇ ಖುದ್ದಾಗಿ ಅವರ ಹೆಸರನ್ನ ತೆಗೆದಾಕ್ಬಿಟ್ಟಿದ್ರೆ ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ. ಇಲ್ಲಪ್ಪ ನಿಮ್ಮ ಹೆಸರು ತೆಗಸಲ್ಲ ಅಂತ ಹೇಳ್ಬಿಟ್ಟು ನೀವು ಹಾಗೆ ಅದರ ಬಗ್ಗೆ ಇದನ್ನ ಯೋಜನೆಗಳನ್ನ ಪಡೀತಾ ಹೋದ್ರೆ ಕೊನೆಯದಾಗಿ ಒಂದು ದಿನ ನಿಮ್ಮ ರೇಷನ್ ಕಾರ್ಡ್ ಕೂಡ ಪೂರ್ತಿಯಾಗಿ ರದ್ದಾಗ್ಬಿಡುತ್ತೆ. ಸೊ ಆಮೇಲೆ ಬೇಕಂದ್ರೂ ಕೂಡ ಸಿಗೋದಿಲ್ಲ. ಮೊದಲೇ ರೇಷನ್ ಕಾರ್ಡ್ ಅನ್ನ ಅರ್ಜಿ ಸಲ್ಲಿಸ್ಲಿಕ್ಕೆ, ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ರೇಷನ್ ಅಪರ್ಚುನಿಟಿ ಕೊಡ್ತಾ ಇಲ್ಲ ಈಗ ಆಹಾರ ಇಲಾಖೆ. ಯಾಕಂದ್ರೆ ಸಿಕ್ಕಾಪಟ್ಟೆ ರೇಷನ್ ಕಾರ್ಡ್ಗಳಾಗಿದ್ದಾವೆ. ಹೀಗಾಗಿ ಈಗ ಹೊಸ ಮದುವೆ ಆದ್ರೂ ಸಹಿತ ಅವರಿಗೆ ರೇಷನ್ ಕಾರ್ಡೇ ಸಿಗ್ತಾ ಇಲ್ಲ ಈಗ. ಯಾಕಂದ್ರೆ ಅಪ್ಲಿಕೇಶನ್ ಬಿಡ್ತಾ ಇಲ್ಲ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸ್ಲಿಕ್ಕೆ. ಸೊ ಹೀಗಾಗಿ ಈಗ ನೋಡಿ, ರೇಷನ್ ಕಾರ್ಡ್ ಸಿಗೋದು ಬಹಳ ಮುಷ್ಕಿಲ್ ಇದೆ. ಸೊ ನೀವ್ ಏನ್ ಮಾಡ್ಬೇಕು, ಯಾರ್ಯಾರು ನಿಮ್ಮ ಮನೆಯಲ್ಲಿ ಸದಸ್ಯರು ತೀರಿ ಹೋಗಿದ್ರೆ ಅವರ ಹೆಸರನ್ನ ತೆಗೆದಾಕ್ಬೇಡಿ. ನೀವು ಡೆತ್ ಸರ್ಟಿಫಿಕೇಟ್ ಕೊಟ್ಟರು ಅವ್ರ ಹೆಸರು ತೆಗೆದಾಕ್ಬಿಡ್ತಾರೆ. ಯಾವುದೇ ಒಂದು ಕಾರಣ ಕೊಟ್ಟಿದ್ರು ಸಹಿತ ತೆಗೆದಾಕ್ಬಿಡ್ತಾರೆ. ನೆಕ್ಸ್ಟ್ ನಿಮಗೆ ರೇಷನ್ ಕಾರ್ಡು, ರೇಷನ್ ನಿಮಗೆ ಸಿಗ್ತಾನೆ ಇರತ್ತೆ. ಈ ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ಡೆಫಿನೆಟ್ಲಿ ನಿಮಗೆ ರದ್ದಾಗತ್ತೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಬಹಳಷ್ಟು ಜನರದ್ದು ಏನಾಗುತ್ತಾ ಇದೆ ಈಗ ನೋಡಿ, ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ ಕಾರ್ಡ್ಗಳು ಇದಾವಂತೆ. ಸೊ ಹೀಗಾಗಿ ಅವರ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಬರ್ತಾ ಇದಾವೆ. ಈಗಾಗಲೇ ಬಹಳಷ್ಟು ರೇಷನ್ ಕಾರ್ಡ್ಗಳು ಆ ರೀತಿ ರದ್ದಾಗಿದಾವಂತೆ. ಯಾಕಂದ್ರೆ ಕೇಳಿ ಇಲ್ಲಿ ಸುಮಾರು ಈಗ ಒಂದೇ ಏರಿಯಾದಲ್ಲಿದ್ದೀರಿ, ಒಂದೇ ಊರಲ್ಲಿ, ಒಂದೇ ಮನೆಯಲ್ಲಿ ಒಂದು ಅಣ್ಣ ತಮ್ಮಂದಿರಿದ್ದೀರಿ, ನಿಮ್ಮ ತಂದೆಯ ಹೆಸರಲ್ಲೇ ಬೇರೆ ರೇಷನ್ ಕಾರ್ಡು, ನಿಮ್ಮ ತಾಯಿ ಹೆಸರಲ್ಲೇ, ನಿಮ್ಮ ಮತ್ತೆ ಹೆಂಡತಿ ಹೆಸರಲ್ಲೇ, ಮತ್ತೆ ನಿಮ್ಮ ತಮ್ಮನ ಹೆಂಡತಿ ಹೆಸರಲ್ಲೇ ಬೇರೆ, ಈ ರೀತಿ ಮೂರ್ ಮೂರ್ ರೇಷನ್ ಕಾರ್ಡ್ಗಳು ಒಂದೇ ಮನೆಯಲ್ಲಿ ಇದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತಾ ಇಲ್ವಾ ನೀವೇ ವಿಚಾರ ಮಾಡಿ. ಯಾಕಂದ್ರೆ 2-2 ಸಾವಿರ ರೂಪಾಯಿ ಅಂದ್ರೆ ನಿಮಗೆ 6,000 ಹಣ ನಿಮ್ಮ ಮನೆಗೇನೆ ಹೋಗ್ತಾ ಇದೆ ಸರ್ಕಾರದಿಂದ. ಸೊ ಹೀಗಾಗಿ ಒಂದು ಮನೆಗೆ ಒಂದೇ ರೇಷನ್ ಕಾರ್ಡ್ ಅಂತ ಹೇಳಿದ್ದಾರೆ. ಸೊ ನಿಮ್ಮ ಮನೆಯಲ್ಲಿ ಒಂದು ರೇಷನ್ ಕಾರ್ಡ್ ಇದ್ರೆ ನೀವೇನ್ ಮಾಡ್ಬೇಕು, ಆ ಒಂದು ರೇಷನ್ ಕಾರ್ಡ್ಗಳಿಗೆ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಬೇಕು. ಆಗ ಮಾತ್ರ ನಿಮಗೆ ಒಂದೇ ರೇಷನ್ ಕಾರ್ಡ್ಗಳಿಗೆ 2,000 ರೂಪಾಯಿ ಸಿಗತ್ತೆ. ಆದ್ರೆ ನಿಮ್ಗೆ ರೇಷನ್ ಏನ್ ಸಿಗ್ಬೇಕಾಗಿದೆ ಅಲ್ಲ, ಅದೆಲ್ಲನೂ ಕೂಡ ಸಿಗತ್ತೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ರೇಷನ್ ಕಾರ್ಡ್ ವೈಸ್ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ನಿಮಗೆ 6,000 ಹಣ ಹೋಗ್ತಾ ಇದೆ. ಸೊ ಹೀಗಾಗಿ ಸರ್ಕಾರ ಏನ್ ಮಾಡಿದೆ, ಈ ಒಂದೇ ರೇಷನ್ ಕಾರ್ಡ್ ಇರ್ಬೇಕಂತ ಹೇಳ್ಬಿಟ್ಟು ಇದನ್ನ ಅನೌನ್ಸ್ ಮಾಡಿದೆ. ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೀನಿ. ಈಗ ಒಂದ್ ಕೆಲಸ ಮಾಡ್ಬೋದು ನೀವು. ಈಗ ಬಹಳಷ್ಟು ಜನರು ನಾವು ಒಂದೇ ಏರಿಯಾದಲ್ಲಿ ಇದೀವಿ, ಬೇರೆ ಬೇರೆ ಮನೆ ಮಾಡ್ಕೊಂಡಿದೀವಿ ಸರ್ ಅಂತ ನೀವು ಕೇಳ್ಕೊಳ್ಬೋದು. ಹೌದು ವೀಕ್ಷಕರೇ, ಒಂದೇ ಊರಿನಲ್ಲಿದ್ದೀರಿ, ಒಂದೇ ಏರಿಯಾದಲ್ಲಿದ್ದೀರಿ, ಆದ್ರೆ ಬೇರೆ ಬೇರೆ ಮನೆಯನ್ನ ಮಾಡ್ಕೊಂಡಿದ್ದೀರಿ ಅಂತ ಅನ್ನೋದಾದ್ರೆ ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಿಮ್ಮ ಜೀವನವನ್ನ ನೀವು ನಡೆಸ್ತಾ ಇರ್ತೀರಿ, ಈ ಕಡೆ ನಿಮ್ಮ ಅಣ್ಣನ ಜೀವನ ಅವ್ನು ನಡೆಸ್ತಾ ಇರ್ತಾನೆ, ಈ ಕಡೆ ನಿಮ್ಮ ತಂದೆ ತಾಯಿಗೆ ಏನ್ ಬೇಕು ಅದನ್ನ ಕೊಟ್ಕೊಂಡು ಅವ್ರನ್ನು ಕೂಡ ಜೀವನ ನಡೆಸ್ತಾ ಇರ್ತೀರಿ, ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಒಂದೇ ಮನೆಯಲ್ಲಿ ಇಟ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಅದನ್ನ ಯೂಸ್ ತಗೋತಾ ಇದ್ರೆ, ನೀವು ಗೃಹಲಕ್ಷ್ಮಿ ಯೋಜನೆಗಳಿಗೆನೆ ಯೂಸ್ ತಗೋತಾ ಇದ್ದೀರಾ, ಬೇರೆ ಬೇರೆ ಸ್ಕೀಮ್ಸ್ ಗಳಿಗೆ ಯೂಸ್ ತಗೋತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡುತ್ತೆ, ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾರೆ. ಹೀಗಾಗಿ ಒಂದೇ ರೇಷನ್ ಕಾರ್ಡ್ ಬಹಳ ಇಂಪಾರ್ಟೆಂಟು ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಅದರಿಂದ ಇನ್ನೊಂದು ಯೂಸ್ ಇದೆ, ಎಲ್ಲರೂ ಕೂಡ ಕೂಡಿ ಇರ್ತಾರೆ.
ಈಗ ಹೇಗೆ ಬೇರೆ ಬೇರೆ ಮಾಡ್ಕೊಂಡಿರ್ತಾರಲ್ಲ, ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ರೇಷನ್ ಕಾರ್ಡ್ ನಲ್ಲಿ ಇದ್ರೆ ಒಂದೇ ಮನೆಯಲ್ಲಿ ಹೆಚ್ಚಾಗಿರುವಂತಹ ಚಾನ್ಸಸ್ ಹೆಚ್ಚಾಗಿದೆ ಅಂತ ತಿಳಿದು ಸರ್ಕಾರ ಮೊದಲು ಇಟ್ಕೊಂಡು ಈ ಒಂದು ರೂಲ್ಸ್ ಅನ್ನ ಜಾರಿ ತಂದಿರುವಂತದ್ದು. ಸೊ ಇದು ಒಂದು ಒಳ್ಳೆ ರೂಲ್ಸ್, ಇಲ್ಲ ಅನ್ನೋದಿಲ್ಲ. ಆದ್ರೆ ಬೇರೆ ಬೇರೆ ಮಾಡ್ಕೊಂಡಿದ್ರೆ ಬೇರೆ ಬೇರೆ ರೂಲ್ಸ್ ನೀವು ಬೇರೆ ಬೇರೆ ಮಾಡ್ಕೊಳ್ಬಹುದು, ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಒಂದೇ ಮನೆಯಲ್ಲಿ ಇರೋದಾದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ಡೆಫಿನೆಟ್ಲಿ. ಒಂದೇ ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಬೇಕಾಗತ್ತೆ. ಸೊ ಇಷ್ಟು ನಿಮಗೆ ಡೀಟೇಲ್ಸ್ ನಾನು ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕ್ವರೀಸ್ ಗಳಿದ್ರು ಸಹಿತ ನನಗೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇದೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೋದು ನೀವು. ಬೇಕಾದ ಹಾಗೆ ಯಾವಾಗ ಬೇಕಾದ್ರೂ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಆದ್ರೆ ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು, ಬಯೋದಲ್ಲಿರುವಂತಹ ಬೋರ್ಡ್ಕಾಸ್ಟ್ ಚಾನಲ್ಗೆ ಜಾಯಿನ್ ಆಗಿರ್ಬೇಕು. ಸೊ ಆಗ ಮಾತ್ರ ದಿನನಿತ್ಯ ಬರುವಂತಹ ಎಲ್ಲ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ಗಳು ನಿಮಗೆ ಆ ಒಂದು ಚಾನಲ್ ಅಲ್ಲಿ ಸಿಗ್ತಾ ಇರತ್ತೆ. ಸೊ ಬಯೋದಲ್ಲಿ ಚಾನಲ್ ಲಿಂಕ್ ಇದೆ, ಸೊ ಅಲ್ಲಿಂದ ಜಾಯಿನ್ ಆಗಿ ನೆಕ್ಸ್ಟ್ ಆ ಒಂದು ಚಾನಲ್ ಎಲ್ಲ ಲಿಂಕ್ಸ್ಗಳು ಸಿಗ್ತಾ ಇರತ್ತೆ. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ 10 ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳ್ತಾ ಇದ್ರು ಅಂತ ಬಹಳಷ್ಟು ಜನ ಹೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ನಿಮಗೆ ಮಾತನಾಡೋದಾದ್ರೆ ಇದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ, ಯಾವುದೇ ರೀತಿಯಾದಂತಹ KH ಮುನಿಯಪ್ಪನವರು ಅಪ್ಡೇಟ್ಸ್ ಕೊಟ್ಟಿಲ್ಲ. ಇಲ್ಲಿ ಮುಖ್ಯವಾಗಿ KH ಮುನಿಯಪ್ಪನವರು ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣ ಹಾಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜನರ ಒಂದು ಅಭಿಪ್ರಾಯ. ಯಾಕಂದ್ರೆ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರೆ ಒಂದು ಕಂತಿನ ಹಣ ಹಾಕಿದ್ರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಏನೇ ಉಳಿದಿದೆ. ಆಲ್ಮೋಸ್ಟ್ DBT app ಅನ್ನ ಚೆಕ್ ಮಾಡಿದ್ರೆ ನಮ್ಗೆ ಗೊತ್ತಾಗತ್ತೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಲ್ಲಾ ಕಂತುಗಳು ಬಂದಿದ್ದಾವೆ. ಆದ್ರೆ ಅನ್ನಭಾಗ್ಯದಲ್ಲಿ ಬಹಳ ಆದ್ರೆ ಒಂದು 6ರಿಂದ 7 ಕಂತುಗಳು, 5 ಕಂತುಗಳು ಇಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟೇ ಕಂತುಗಳು ಬಂದಿದ್ದಾವೆ. ಸುಮಾರು ಈಗ 10ರಿಂದ 12 ಕಂತುಗಳಾದವು. ಇದರಲ್ಲಿ ಒಬ್ಬೊಬ್ಬ ವ್ಯಕ್ತಿಗೂ ಒಬ್ರಿಗೂ ಕೂಡ 12 ಕಂತುಗಳು, ಎಷ್ಟು ಕಂತುಗಳು ಅದಾವಲ್ಲ ಅಷ್ಟು ಕಂತುಗಳು ಒಬ್ರಿಗೂ ಕೂಡ ಬಂದಿದ್ದಾವೆ. ಒಬ್ರಿಗಾದ್ರೂ ಪೂರ್ತಿಯಾಗಿ ಎಲ್ಲ ಕಂತುಗಳು ಜಮಾ ಆಗಿದ್ದು ಹಿಸ್ಟ್ರಿನಲ್ಲೇ ಇಲ್ಲ. ಸದ್ಯದಲ್ಲಿ ಎಲ್ಲರದ್ದು ಕೂಡ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ಗೊತ್ತಾಗತ್ತೆ ನಿಮಗೆ. ಆ 1ರಿಂದ 3 ಕಂತುಗಳಾದ್ರೂ ಪೆಂಡಿಂಗ್ ಉಳಿದಿರುವಂತದ್ದು ನಿಜ. ಸೊ ಹೀಗಾಗಿ ನೀವೇನ್ ಮಾಡಿ, ಡಿಸ್ಕ್ರಿಪ್ಷನ್ Instagram ಲಿಂಕ್ ಒಂದು ಬೋರ್ಕಾಸ್ಟ್ ಒಂದು ಲಿಂಕ್ ಕೊಟ್ಟಿರ್ತೀನಿ DBT app ಬಗ್ಗೆ. ಸೊ ಒಂದು DBT app ಅನ್ನ ನೋಡ್ಕೊಂಡ್ರೆ ಸಾಕು ನಿಮಗೆ ಆ ಏನಿದೆ ಏನಿಲ್ಲ ಅನ್ನುವಂಥದ್ದನ್ನ ನೀವು ಚೆಕ್ ಮಾಡ್ಕೊಂಡು ಈಸಿ ಪ್ರೊಸೆಸಿಂಗ್ ಮುಖಾಂತರ ನಿಮ್ಮ ಒಂದು ಎಷ್ಟು ಕಂತುಗಳು ಬಂದಿದ್ದಾವೆ ಅನ್ನುವಂಥದ್ದನ್ನ ಅಲ್ಲಿ ನೀವು ಆರಾಮಾಗಿ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಳ್ಳಿ, ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅನ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಂಡು ನಿಮಗೆ ಗೊತ್ತಾಗತ್ತೆ ಯಾವ ಕಂತಿನ ಹಣ ಬಂದಿದೆ, ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದು. ಸೊ ಇಷ್ಟು ನಿಮ್ಗೆ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡ್ರಿ ಫ್ರೆಂಡ್ಸ್.